ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome to Kalyan Bhandari YouTube channel. ಸ್ನೇಹಿತರೆ, ಇವತ್ತೊಂದು ಬಹಳ ವಿಶೇಷವಾದ ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಇದು ಸುಕ್ಷೇತ್ರ ಹೊನ್ನ ಭಿವರ್ಗೀ ಗ್ರಾಮದ ಬಗ್ಗೆ ಸ್ನೇಹಿತರೆ. ಈ HonnaBhivargi ಗ್ರಾಮ ಎಲ್ಲಿ ಬರುತ್ತೆ ಅಂದ್ರೆ ಇದು ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನಲ್ಲಿ ಬರುತ್ತಿದೆ ಸ್ನೇಹಿತರೆ. HonnaBhivargi ಗ್ರಾಮದ ವಿಶೇಷತೆ ಏನಂದ್ರೆ ಇಲ್ಲಿ ಮುಮ್ಮಟ್ಟಿಗುಡ್ಡ ಅಮೋಘಸಿದ್ದ ಮುತ್ಯನ ಮಕ್ಕಳ ಒಂದು ದೇವಸ್ಥಾನ ಇಲ್ಲಿ ಬಹಳ ಪ್ರಸಿದ್ಧಿ ಮತ್ತು ಅದ್ಭುತ ಅಂತ ಹೇಳಬಹುದು ಸ್ನೇಹಿತರೆ. ಲೋಕದ ಒಡೆಯ ಜಗತ್ ಪ್ರಸಿದ್ಧ ಶ್ರೀ ಅಮೋಘಸಿದ್ದ ಮುತ್ತಿನವರಿಗೆ 4 ಜನ ಗಂಡು ಮಕ್ಕಳು ಸ್ನೇಹಿತರೆ. ಅವರು ಯಾರ್ಯಾರೆಂದರೆ ದೇವೇಂದ್ರ BilenisiddaMutya, ಅವತಾರ AidusiddaMutya, AchariGoudaSomannaMutya ಮತ್ತು KadehuttaKannaMutya ಅಂತ ಇವರು 4 ಜನ ಅಣ್ಣ ತಮ್ಮಂದಿರು ಮುಮ್ಮಟ್ಟಿಗುಡ್ಡ ಅಮೋಘಸಿದ್ದ ಮುತ್ಯನವರ ಪರಮ ಸ್ವಂತ ಮಕ್ಕಳು ಸ್ನೇಹಿತರೆ. ಈ ದೇವರುಗಳ ಮಹಿಮೆ ಅಪಾರ ಅಂತ ಹೇಳಬಹುದು. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಹಳ ಭಯ ಭಕ್ತಿಯಿಂದ ನಡೆದುಕೊಂಡರೆ ಬೇಡಿದ್ದನ್ನು ಕೊಡುವ ಕಲ್ಪವೃಕ್ಷ ಅಂತ ಹೇಳಬಹುದು. ಇಲ್ಲಿ ಅನೇಕ ಜನರು ಒಳಿತನ್ನು ಕಂಡಿದ್ದಾರೆ ಮತ್ತು ಕಾಣ್ತಾ ಇದ್ದಾರೆ ಕೂಡ. HonnaBhivargi ಗ್ರಾಮದ ಬಗ್ಗೆ ಹೇಳಬೇಕಾದರೆ ಈ ಊರಿನಲ್ಲಿ ಅಂದಾಜು 2500 ಮನೆಗಳು ಇವೆ. ಇದರಲ್ಲಿ 1000ಕ್ಕಿಂತ ಹೆಚ್ಚಿನ ಮನೆಗಳು ಒಡೆಯರ್ ಕುಟುಂಬದ ಮನೆಗಳೇ ಆಗಿವೆ. ಎಲ್ಲಾ ಒಡೆಯರ್ ಕುಟುಂಬಗಳು ಇವರೆಲ್ಲರೂ ಅಮೋಘಸಿದ್ದ ಮುತ್ತಿನ ವಂಶಸ್ಥರೇ ಆಗಿದ್ದಾರೆ. 4 ಧರ್ಮರಿಂದ ಗುರುವಿನ ಮನಿ ಎಂದು ಖ್ಯಾತಿಯಾಗಿರುವ HonnaBhivargi ಗ್ರಾಮದಲ್ಲಿ ತಲೆ ತಲಾಂತರಗಳಿಂದ ಅಲ್ಲಿನ ಒಡೆಯರ ಕುಟುಂಬದವರೇ ದೇವರ ಪೂಜೆ ಪುನಸ್ಕಾರ ಪ್ರತಿಯೊಂದು ಕಾರ್ಯಗಳನ್ನು ಬಹಳ ಭಯಭಕ್ತಿಯಿಂದ ತಲೆ ತಲಾಂತರದಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಸ್ನೇಹಿತರೆ, HonnaBhivargi ಗ್ರಾಮದ ಜಾತ್ರೆಯು ಬಹಳ ವಿಶೇಷಗಳಿಂದ ಕೂಡಿದೆ. ಈ ಜಾತ್ರೆಯು ದೀಪಾವಳಿಯ ಸಮಯದಲ್ಲಿ ಪಾಡೇ ದಿನ ಈ ಒಂದು ಜಾತ್ರೆಯು ಬಹಳ ಅದ್ಧೂರಿಯಾಗಿ ನಡೆಯುತ್ತದೆ. ಈ ಒಂದು ಜಾತ್ರೆಯ ಸಮಯದಲ್ಲಿ ಬಹಳ ವಿಶೇಷಗಳಿವೆ. ಆ ವಿಶೇಷಗಳಲ್ಲಿ ಬಹು ಮುಖ್ಯವಾದ ವಿಶೇಷಗಳು ಯಾವ್ಯಾವೆಂದರೆ ಸಿದ್ಧರ ಸಿದ್ಧರ ಭೇಟಿ, ಡೊಳ್ಳಿನ ಹಾಡಿಕೆ, ಡೊಳ್ಳಿನ ಕುಣಿತ, ದೇವರ ನಾಟಕಗಳು, ಜೊತೆಗೆ ಕುಸ್ತಿ. ಅಲ್ಲಿನ ಕುಸ್ತಿಯನ್ನು ನೋಡಲು ಎರಡು ಕಣ್ಣುಗಳು ಸಾಲಂತ ಹೇಳಬಹುದು. ಮತ್ತು ಯುಗಾದಿಯ ಸಮಯದಲ್ಲಿ ನಡೆಯುವ ಹೇಳಿಕೆಗಳು ಜಗತ್ ಪ್ರಸಿದ್ಧವಾಗಿವೆ. ಸ್ನೇಹಿತರೆ, ಸುಕ್ಷೇತ್ರ HonnaBhivargi ಎಂಬ ಪುಣ್ಯಕ್ಷೇತ್ರಕ್ಕೆ ನಮ್ಮೂರಿನ ಒಡೆಯರೊಬ್ಬರು ಭೇಟಿ ನೀಡಿದಾಗ ಅಲ್ಲಿ ಏನೆಲ್ಲ ಆಯಿತು ಎಂದು ತಿಳಿದುಕೊಳ್ಳೋಣ. ನಮ್ಮೂರಿನ ಒಡೆಯರೆಂದರೆ ಸಿಂದಗಿ ತಾಲೂಕಿನ ಹಂಚಿನಾಳ ಗ್ರಾಮದ ಒಡೆಯರ್ ಕುಟುಂಬದ ಕನ್ನಯ್ಯ ಮುತ್ಯ ಒಡೆಯರವರ ಹಿರಿಯ ಮಗ ಭೂತಾಳ್ ಸಿದ್ಮುತ್ಯ ಒಡೆಯರವರು ಅಂದರೆ ಅಥವಾ BK ಒಡೆಯರವರು ಆ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಏನೆಲ್ಲ ಆಯಿತು, ಅಲ್ಲಿನ ಒಡೆಯರ್ ಕುಟುಂಬದವರ ಒಂದು ಹಿರಿಯರ ಬಗ್ಗೆ ಏನೆಲ್ಲ ಸಂವಾದಗಳು ನಡೆದವು ಮತ್ತು ಅಲ್ಲಿನ ಊರಿನ ಗುರು ಹಿರಿಯರ ಜೊತೆ ಏನೆಲ್ಲ ಸಂವಾದಗಳು ನಡೆದವು, ಪ್ರತಿಯೊಂದನ್ನು ಈ ಒಂದು ಮುಂದಿನ ವಿಡಿಯೋದ ಭಾಗದಲ್ಲಿ ತಿಳಿದುಕೊಳ್ಳೋಣ ಬನ್ನಿ.
ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲೆ ಗ್ರಾಮದ ಬೇವರಿಗೆಯ ಮಲ್ಲಿಕಾರ್ಜುನ ಒಡೆಯರವರ ಇವತ್ತಿನ ಪೂಜೆ ಪ್ರಾರಂಭ. ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲೆಯ ಬೇವರಿಗೆ ನಮ್ಮ ನಾಲ್ಕು ಮಂದಿ ಸತ್ಯ ಧರ್ಮರ ಗುರುಮನೆ ದೇವರಿಗೆ ಗುರುಮನಿ ಅಂತೇಳಿ ಈ ನನ್ನ ಕಡಿಮಠದ ಸಿಂದಗಿ ತಾಲೂಕಿನ ವಿಜಯಪುರ ಜಿಲ್ಲೆಯ ಎರೆಹಂಚಿನಾಳ ಮತ್ತು ಮೋರಟಗಿ ಗಬ್ಸೋಳಿಗೆ ನಡುವಲ್ಲಿ ಬರ್ತಕ್ಕಂಥ ನನ್ನ ಹಂಚಿನಾಳ ಗ್ರಾಮದ ಚಿಕ್ಕಮಲ್ಲಪ್ಪೊಡೆಯನ ಬಡ್ಡಿ ಮತ್ತು ನಾನು ಶಾವರ್ ಸಿದ್ದನ ಕನ್ಯಾಮುತ್ತನ ಉತ್ತರಾಧಿಕಾರಿ BK Wadiyar ಅಂತೇಳಿ ನನ್ನ ಮಲ್ಲಿಕಾರ್ಜುನ ಅಣ್ಣವರು ಇವತ್ತಿನ ಮಟ್ಟಿಗೆ ಅವರನ್ನಾಗಲಿ ಬೇವರಿ ಗ್ರಾಮಕ್ಕೆ ಭೇಟಿ ಕೊಡಕ್ಕೆ ನಾನು ದೇವರ ಸಲುವಾಗಿ ಬಂದಿದ್ದೆ ದರ್ಶನಕ್ಕಾಗಿ. ನಮ್ಮ ಸೋಮನಿಗೆ ಅಣ್ಣವ್ರು ಏನು ಮಾಡೋರು, ಮಲ್ಲಿಕಾರ್ಜುನ ಅಣ್ಣವರು ನನಗೇನು ಮಾಡಿದ್ರು, ತಮ್ಮ ಇವತ್ತೊಂದಿನ ಇರ್ರಿ ಹೋಗದೆ ಬೆಳಗ್ಗೆ ಅಂದರು. ಇವತ್ತಿನ ನನ್ನ ಸಿಂದಗಿ ತಾಲೂಕಿನ ಹಂಚಿನಾಳ ಗ್ರಾಮ ಬಿಟ್ಟು ಯಾವ ನಮ್ಮ ಬೇವರಿಗೆ ಗ್ರಾಮಕ್ಕೆ ನಾನು ಬಂದು ತಲುಪಿದಕ್ಕೆ ನನ್ನ ಬಿಳಿಯಾನ್ ಸಿದ್ಧನಿಗೆ ಮತ್ತು ಔದು ಸಿದ್ಧನಿಗೆ, ಸೋಮುತ್ತನಿಗೆ, ಕಣ್ಮುತ್ತನಿಗೆ ನಾಲ್ಕು ಮಂದಿ ಅರಿವೆ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಒಂದೆರಡು ಮಾತಿಗೆ ಅಲ್ಪ ವಿರಾಮ. ನೀವು ಹೋಗ್ರಿ. ನೀವು. ಬರ್ರಿ. ಎರಡು. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಎರೆಹೆಂಚಿನಾಳ ಗ್ರಾಮದ ಚಿಕ್ಕಮಲ್ಲಪ್ಪೊಡೆಯನ ಬಟ್ಟಿಯ ಆಚಾರ್ಯಗೌಡ ಸೋಮಣ್ಣ ಮುತ್ಯನ ಮೊಮ್ಮಗ ನಾವು. ಏನಪ್ಪ ಅಂತ ಕೇಳಿದ್ರ, ಅವತಾರ ಓದಿಸಿದ್ದ ದೇವೇಂದ್ರ ಬ್ಯಾಸಿದ್ದ AchariGoudaSomannaMutya KadehuttaKannaMutya ಸೋಮಣ್ಣ ಮುತ್ಯನ ಮಗ ನೆನೆಸಿಕೊಂಡು ಚಿಕ್ಕಮಲ್ಲಪ್ಪೊಡೆಯನ ಬಡ್ಡಿಯವರು ನಾವು. ನಮಗೇನಪ್ಪ ಅಂತ ಕೇಳಿದ್ರ, ನಮ್ಮ ನಾಲ್ಕು ಮಂದಿ ಧರ್ಮರೊಳಗ ನಾಲ್ಕು ಮಂದಿ 21 ಧರ್ಮರು, 21 ಧರ್ಮರು, 101 ಧರ್ಮರು ಅದ. ನಾವು ಮತ್ತ ಕಡಿವಾಣ ನೋಡಿ ಮಾಡಕ್ಕ ಅವಕಾಶ ಕೊಟ್ಟ ನಮ್ಮ ಅಂಶದ ಮುತ್ಯವರು ಮುಂಗಟ್ಪುರದಾಗಿದ್ದವರು. ನಮ್ಗೆ ಇವತ್ತು ಎದಕ್ಕಪ್ಪ ಬೇವರಿಗೆ ಜತ್ತ ತಾಲೂಕು ಸಾಂಗ್ಲಿ ಜಿಲ್ಲೆ ಬೇವರಿ ಗ್ರಾಮಕ್ಕೆ ನಾವು ಎದಕ್ಕೆ ಬಂದಿರ್ತಾರ, ನಾಲ್ಕು ಮಂದಿ ಸತ್ಯ ಧರ್ಮರ ದೇವಸ್ಥಾನ ನೋಡಿದ್ರಾಯ್ತು ಮತ್ತು ಧರ್ಮರ ಕಟ್ಟಿ ನೋಡ್ಬೇಕಂತೇಳಿ ಅಪೇಕ್ಷೆಯಿಂದ ಬಂದೀವಿ. ಈ ಊರಿನ ಪ್ರಮುಖರ ನಮ್ಮ ನಿಂಗಣ್ಣ ಮಹಾರಾಜರು ಎರಡು ಮಾತನಾಡ್ತಾರ ಈ ಊರಿನ ಪರವಾಗಿ.
ಸುಕ್ಷೇತ್ರ HonnaBhivargi ಗ್ರಾಮದ ಈ ಒಂದು ನಾಲ್ವರು ಸತ್ಯಧರ್ಮರು ಕೂಡಿ ಸತ್ಯ ಸಂಕಲ್ಪದಿಂದ ಈ ಸತ್ಯಧರ್ಮದ ಕಟ್ಟೆಯನ್ನು ನಮ್ಮೂರಲ್ಲಿ ಕಟ್ಟಿಸಿದ್ದಾಗ್ಯದ. ಈ ಕಟ್ಟೆಯ ಮೇಲೆ ಸುಮಾರು ವರ್ಷಗಳ ಪರ್ಯಂತ 4 ಮಂದಿ ಸತ್ಯಧರ್ಮರು, 21 ಧರ್ಮರು, 101 ಧರ್ಮರು, 1700 ಸಿದ್ಧರು ಹಿಡ್ಕೊಂಡು ಇಲ್ಲಿ ತನೂ ನಮ್ಮ ಊರಾಗ ಕಟ್ಟಿ ಉಳ್ಕೊಂಡದ. ಈ ದಂಡವತ ಪ್ರಣಾಮಗಳನ್ನು ಹೇಳಿ, ಅದೇ ತೆರನಾಗಿ ಈ ಒಂದು ಧರ್ಮ ಕಟ್ಟೆಯ ಒಂದು ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರ, ಇಲ್ಲಿ ಯಾವುದೇ ಭಕ್ತರು ಯಾರೇ ಬಂದು ತಮ್ಮ ಇಷ್ಟಾರ್ಥಗಳನ್ನ ದೇವರ ಹತ್ರ ಕಳಕಳಿಯಿಂದ ಕೇಳ್ಕೊಂಡಿದ್ದಾದಲ್ಲಿ ದೇವರ ನೆರವೇರಿಸ್ತಾನ ಅಂತಕ್ಕಂಥ ನಮ್ಮೂರಿನ ಪ್ರಬಲವಾದ ನಂಬಿಕೆ ಇದಾಗ್ಯದ. ಆದ ಕಾರಣ ಈ ಧರ್ಮ ಕಟ್ಟೆಯನ್ನ ಈ ನಮ್ಮ ಧರ್ಮರು ಒಡೆಯರ ವಂಶಸ್ಥರು ಬಿಟ್ಟು ಬೇರೆ ಯಾರಾದರೂ ಬಂದು ಧರ್ಮ ಕಟ್ಟಿ ಏರೋದು ಕೂಡ್ರೋದು ಇದೇನು ನಡೆಯಂಗಿಲ್ಲ. ಇದಕ್ಕೆ ಯಾರೇ ಮಾಲಕರಾಗಿದ್ರ ಇವನು ನಮ್ಮ ಊರಲ್ಲಿ ನೆಲೆಸಿರ್ತಕ್ಕಂಥ 4 ಮಂದಿ ಸತ್ಯಧರ್ಮರು ಇದಕ್ಕೆ 4 ಮಂದಿ ಒಡೆಯರ್ ಮಾಲಕರಾಗ್ಯಾರ. ಅದೇ ತರನಾಗಿ ಇವತ್ತಿನ ದಿವಸ ನಮ್ಮ ಹಂಚನಾಳ BK ಒಡೆಯರವರು ನಮ್ಮ ಊರಿಗೆ ಬಂದು ನಿಮ್ಮ ಊರಲ್ಲಿರ್ತಕ್ಕಂಥ ಎಲ್ಲ 4 ಮಂದಿ ಧರ್ಮದ ದೇವಸ್ಥಾನ, ಧರ್ಮದ ಕಟ್ಟಿ, ಒಂದು ಬಸವಣ್ಣನ ಸ್ಥಾನ ನಮಗೆಲ್ಲ ತೋರಿಸ್ರಪ್ಪ ಅಂದ ಕಾಲಕ್ಕೆ ಇವ್ರನ್ನ ಕರ್ಕೊಂಡು ಇಲ್ಲಿ ಧರ್ಮ ಕಟ್ಟಿ ಅಂತೀರ ಎಲ್ಲ ನಮ್ಮ ಗ್ರಾಮಸ್ಥರು ಎಲ್ಲರೂ ಕೂಡಿ ಬಂದಿದ್ದಾಗ್ಯದ. ಅದೇ ತರನಾಗಿ ಈ ಒಂದು HonnaBhivargi ಗ್ರಾಮದ ಎಲ್ಲ ಊರಿನ ಗುರು ಹಿರಿಯರ ಪರವಾಗಿ BK Wadiyar ಅವರಿಗೆ ನಮ್ಮ ಊರಲ್ಲಿ ಇರ್ತಕ್ಕಂಥ ನಮಗೆ ತಿಳಿದಷ್ಟು ಇತಿಹಾಸವನ್ನು ನಾವು ಹೇಳಿದ್ದಾಗ್ಯದ. ಇಷ್ಟೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ನಮ್ಮ ಶಿವಾನಂದ ಮಹಾರಾಜರಿಗೆ ಮಾತಾಡೋದಕ್ಕೆ ಬಹಳ ಧನ್ಯವಾದಗಳು. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹಂಚನಾಳ ಗ್ರಾಮದಿಂದ ಚಿಕ್ಕಮಲ್ಲಪ್ಪನ ಬಡ್ಡಿಯವರು ನಾವು ನಮ್ಮ ಬೇವ್ರಿ ಕಾಕ ಸಿದ್ದಪ್ಪ ಮುತ್ಯ ಕಾಕವ್ರಿಗೆ 4 ಮಂದಿ ಧರ್ಮರು ಬಂದಿದ್ದು ಖರೆ ಅಂತೇಳಿ ಅವರೊಂದೆರಡು ಮಾತನಾಡ್ತಾರ. ನಮ್ಮ ಸಿದ್ದಪ್ಪ ಕಾಕವ್ರು ಮುಂದಿನ ಚಾನ್ಸ್.
ಮಾಯಾನ ಮಗ ಮಾದಣ್ಣ ಮನೆ ಕಾರ್ಬಾರ ಮಾಡ್ತಿದ್ರು, ಹೇಳ್ತೀನಿ, ಮನೆ ಕಾರ್ಬಾರ ಮಾಡ್ತಿದ್ರು ಅವರು.
ಹಾ ದುರ್ಗಸ್. ಹಾಂ ಹಾಂ ಹಾಂ
ಅವರವರು ಜಗಳ ಬಂದು ಮಾಧುಲಿಂಗನ ಹಚ್ಚಿ ಹೊಡೆದ್ರು.
ಹ್ಞೂ
ಯಾರು ಮಾಧುಲಿಂಗ ಹಳ್ಳಿ ಯಾರು ಹಚ್ಚುಡಿ ಬಂದರು ನಿತ್ಯ ನೀರು ಕುಡ್ದಿಲ್ಲ ಅಲ್ಲಿ ಅವರು
ಹ್ಞೂ ಎಲ್ಲಿ ಕುಡ್ದಲ್ರಿ?
ಅರಕೆರೆ ಗ್ರಾಮದಾಗ.
ಆರಕೇರಿ ಗ್ರಾಮ ನೀರು ಕುಡ್ದಿಲ್ಲ.
ಬಂದ್ರು ತಂದೆ ಕೇಳಿದ್ರು, ಬಾಬಾ ನಾವು ನಿಂದ್ರಂಗಿಲ್ಲ ಇಲ್ಲಿ, ನಾವು ಇಲ್ಲಿ ಬಾಳೆ ಮಾಡಂಗಿಲ್ಲ, ನಾವು ಯಾವ ದಿಕ್ಕಿಗೆ ಹೋಗ್ಬೇಕು, ಯಾವ ನಾಡಿಗೆ ಹೋಗ್ಬೇಕು, ನಮಗೆ ಹಾದಿ ತೋರ್ಸೋಣ.
ಹಾಂ, ಏನು ಕೇಳಿದ್ರಿ? ನಮ್ಮ ಬಾಬಾನವ್ ನಿಂದ್ರದ. ಹಾಂ ಹ್ಞೂ ಹ್ಞೂ ಹಾಂ
ಅವ ಅಂದ, ಇರಲಿ ಠೀಕದ, ಮತ್ತು ಹಿಂಗೆ ನೀವು ಯಾರು ಶಿವಾಸನ ಹೇರ್ಕೊಂಡು ಹೋಗ್ತೀರಿ, ಗಂಗೆ ಮಾರ್ಗದಿಂದ ಹೋಗ್ತೀರಿ
ಹ್ಞೂ ಹಾಂ ಗಂಗಿ ಮಾರಿಗೆ ಹೋಗ್ರಿ.
ಹೇಳಿ.
ಹ್ಞೂ ಹ್ಞೂ ಗಂಗೆ ಮಾರಿಗೆ ಹೋದ್ರಿ.
ಯಾಕಾರು ಬಾಬಾ ಅಂದರು. ಹಾಂ, ಯಾಕಾರು ಒಂದು ಬನ್ನಿ ಬಂದ್ಕಿಂದ ಎಲ್ಲ ಶಿವಾಸನ ಗುಳಿನ ಹೇರಿ ತಾಯಿನ ಕರ್ಕೊಂಡ್ರು.
ಹಾಂ ಹಾಂ ಹಾಂ
ತಂದೆಗೆ ಬಾಬಾ ನೀನು ಬಾ ಅಂದರು.
ಹಾಂ ಹ್ಞೂ
ಹ್ಞೂ ಬಾಬಾ ಅಂದರು.
ಹೊಂಟ್ಕೊಂಡು ಬಂದರು. ಇಲ್ಲಿ ಚಿಕ್ಕೊಂಡಿ ಕೆಳಗೆ ಬಸಮಗಿರಿ, ಅಲ್ಲಿ ಬಂದು ವಿಶ್ರಾಂತಿ ಮಾಡಿ ಭಸ್ಮ ಹಚ್ಕೊಂಡು ಅವರು ಸಾಗಿ ಬಂದರು.
ತಿಕ್ಕೊಂಡು ತೆಳಗ ಬಸ್ಮಾಗಿರಿ ರೀ. ಭಸ್ಮ ಹಚ್ಕೊಂಡ್ರು. ಸಾಯಿ ಮೈಲಾರಟ್ಟಿ ತೆಳಗ
ಮೈಲಾರಟ್ಟಿ ಕೆಳಗೆ ಬರ್ಕಿದ ಬಾಜು ಬಂದು ಕೇಳಿದ್ರೆ ಹೋಗಿ ಡರಿ ಹೊಡಿತು.
ಗೋಡಿ ಮಾತ್ರ ಹೊಟ್ಟಿದ್ದಾರೆ.
ಅವ ಹೇಳಿದ, ಎಲ್ಲಿ ನರಿ ಹೊಡಿತದ ನರಿ ಬೀಳ್ತದ ಅದೇ ಜಾಗ ಗುರುತು ಹೇಳಿದ ಸಂಧಿ.
ಹ್ಮ್
ಆ ಪ್ರಕಾರ ಇಲ್ಲಿ ಮಾಡ್ತು ಅವ್ರು ನಿಂತರು.
ಹ್ಮ್ ಹ್ಮ್
ಮೈಲಾರಟ್ಟಿ ಮಾಡಿ 3 ಕಿಸಿಂದ ಇದು ಬೇರೆ ಗಾಮ ಮಾಡಿದ್ರು. 4 ಮಂದಿ ಧರ್ಮ ಇಲ್ಲಿ ಅದಾರ.
ಇಲ್ಲಿ ಅದಾರಪ್ಪ. ಇವಾಗ ಜತ್ತ ತಾಲೂಕಿನ ಸಾಂಗ್ಲಿಯ ಜಿಲ್ಲೆಯ ಹೊನ್ನ ಬೆವರಿಗೆಯ ಗ್ರಾಮದಲ್ಲಿ 4 ಮಂದಿ ಧರ್ಮರಿಗೆ ಮುಮ್ಮೆಟ್ಟ ಗುಡ್ಡದಿಂದ ಧರ್ಮರಿಗೆ ಹೋಗ ತಪ್ಪಣಿ ಕೊಟ್ಟಂತ ಗೂಳಿ ಕಾಲ ಕೆದರಿ ಡರಿ ಹೊಡೆದಂತ ಗೂಳಿಯ ಸ್ಥಾನ ಇದು. ನಮ್ಮ ವಿಶ್ವ ಬಸವಣ್ಣನವರ ಮೂರ್ತಿ ಮತ್ತು ಗೂಳಿಯ ನಂದಿಯ ವಾಹನದ ಇದು. ನಾವು ನಿಮಗೆಲ್ಲರಿಗೆ ಹೊನ್ನ ಬೇವರಿ ಗ್ರಾಮದವರು ನಮಗ ನಂದಿ ವಾಹನ ಇಲ್ಲಿ ಹೋಗಿ ಕೇಳಿ ತೋರಿಸ್ಕೊಟ್ಟಾರ. ಮುಂದಿನ ನಮ್ಮ ಸೋಮನಿಗೆ ಅಣ್ಣವ್ರು ಎರಡು ಮಾತಾಡ್ತಿದ್ದಾರ ಇದೇ ಹೊನ್ನ ಬೇವರಿಗೆ ಅಂತ.
ಮಾತಾಡು, ನೀ ಮಾತಾಡ, ಮಾತಾಡ. ಸುಕ್ಷೇತ್ರ ಹೊನ್ನಬೇವರ್ಗಿಯ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತಿನ ದಿವಸ ಈ ಒಂದು ಗೂಳಿ ನರಗಲ ಬಿದ್ದಂತ ಸ್ಥಾನಕ್ಕ ಇವತ್ತಿನ ದಿನ ಹಂಚನಾಳದ BK Wadiyar ಅವರು ಬಂದಿದ್ದಾರ. ಆದ ಕಾರಣ ನಮ್ಮೂರಿನ ಹಿರಿಯರಾದಂಥ ನಿಂಗಪ್ಪ ಕಾಕವರು ಮತ್ತು ನಮ್ಮ ದೇವಸ್ಥಾನದ ಸೇವಾದಾರಿಗಳಾದಂಥ ಬೇಣಿಸಿದ್ದ ಲಕ್ಷ್ಮಣ ಸುಸ್ಲಾದ್ ಇವರು, ಅದೇ ತರನಾಗಿ ಸೋಮಲಿಂಗ್ ಸುಸ್ಲಾದ್ ಈ ನಮ್ಮ ಎಲ್ಲರ ಸಮ್ಮುಖದಲ್ಲಿ BK Wadiyar ಇವರಿಗೆ ಈ ಸ್ಥಳವನ್ನು ತೋರಿಸಲು ಕರೆದುಕೊಂಡು ಬಂದಂತ ಕ್ಷಣ ಇದಾಗಿದೆ. ಇಟ್ಟೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಆ ನಮ್ಮ ಸದಾನಂದ ಮಹಾರಾಜರಿಗೆ ಒಳ್ಳೆಯ ಅವ್ರ ಮನೆತನಕ್ಕ ನಮ್ಮ ಶಾವರ ಸಿದ್ಧ ಮತ್ತು ಗರ್ಸಿದ ಮುತ್ತೆ ಮತ್ತು ನಮ್ಮ ಕಲ್ಲೂರ ಬಟ್ಟಲ ಒಡೆಯ ದೇಶೋಡ್ ಪದಮಣ ಮುತ್ತೆ ಮತ್ತು ಬೇವ್ರಿ ಬಿಳ್ಯಾನ್ ಸಿದ್ಧ 4 ಮಂದಿ ಧರ್ಮರು ಅವ್ರ ಮನೆಗೆ, ಅವ್ರ ಮಕ್ಕಳಿಗೆ, ಅವ್ರ ಹೆಂಡ್ರಿಗೆ, ಅವ್ರ ಮನೆ ಬೆಳ್ಳಿ ಬಂಗಾರ ತೋಟ್ಲ ತಗೋಲಿ ಅಂತ ಹೇಳಿ ನಾನು ಮಾತು ಹೇಳಿ ಮುಗಿಸ್ತಿದ್ದೇನೆ.
ನಮಸ್ಕಾರ.
ಅನ್ನ ಬೇವರಿಯ ಗ್ರಾಮದ ನಮ್ಮ ಧರ್ಮರ 4 ಮಂದಿ ಉದ್ಭವಿಸಿದ ಧರ್ಮ ನ್ಯಾಯ ಧರ್ಮದ ಕಟ್ಟೆಯನ್ನು ಮುಂದಿರುವುದಂತ ಮುಂದೆ ಎದುರಿಗೆ ಹತ್ತುವ ನಮ್ಮ ಮಲಕಾರ ಸಿದ್ಧ ಕೃಷ್ಣನ ಅವತಾರ ಮಲಕಾರ ಸಿದ್ಧ ಎನಿಸಿಕೊಂಡು ಧರ್ಮರೊಳಗ ಇವನು ನಮ್ಮ ಉಮದಿಗಿ ಸನ್ಯಾಸಿ ಮಲಕಾರ ಸಿದ್ಧ ಅನ್ಸ್ಕೊಂಡು ಹೋಗಿದಾನ. ಅವನ ಜಾಗ 700 ಬ್ಯಾಡ್ರಿ ಏನು ಹೊಡೆದು ಇದೇ ಜಾಗದಾಗ ತೇಳಿ ಉದ್ಭವಿಸಿದ ನಮ್ಮ ಬೇವರಿ ಗ್ರಾಮದವ್ರು ನಮ್ಮ ಒಡೆಯಾರವರು ಸೋಮಲಿಂಗ ಅವರು ಅಣ್ಣವರು ಮಾತಾಡ್ತಿದಾರ. ಎರಡು ಮಾತು.
ಯಾವ ಸುಕ್ಷೇತ್ರ ಹೊನ್ನ ಬೇವರ್ಗಿಯ ಪುಣ್ಯ ಕ್ಷೇತ್ರದಲ್ಲಿ ಈ ಒಂದು ಮಲಕಾರ ಸಿದ್ಧನ ಹಸಿ ಉಡಿಯನ್ನು ಕಟ್ಟಿ 12,000 ದಂಡಿಗೆ ಹೊಡೆದಂಥ ಜಾಗದ ಈ ಕ್ಷೇತ್ರಕ್ಕ ಹಂಚನಾಳ ಗ್ರಾಮದ ಶ್ರೀ ಭೂತಾಳಸಿದ್ದ ಒಡೆಯರ್ ಅವರು ಬಂದಿದ್ದಾರೆ. ಆದ ಕಾರಣ ಇವತ್ತಿನ ದಿವಸ ಎಲ್ಲ ಇದೊಂದು ಸಿದ್ಧರ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಮುಟ್ಟಿಸುವಂಥ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಈ ಭಿವರ್ಗಿ ಊರ ವತಿಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ಬಡಿ.
ಹ್ಮ್.